ವಕ್ಷ್ಯಾಮಿ ಶಾಂತಯೇ ಹ್ಯಸ್ಯ ಕೃಷ್ಣಾಮೃತಮಹಾರ್ಣವಂ. ಭಗವಂತನ ನಾಮಸ್ಮರಣೆಯಿಂದಲೇನೆ ಸಕಲ ಪಾಪಗಳು ದೂರವಾಗುತ್ತೆ ಅನ್ನೋದನ್ನು ಒಂದು ವಿಚಿತ್ರವಾದ ಭಗವಂತನ ಮೇಲಿನ ಆರೋಪದ ಮಾತಿನಿಂದ ನಿರೂಪಣೆ ಮಾಡಿದರು. ಅವನು ಮಹಾ ಕಳ್ಳ ಅವನು ಅಂತ. ಜಗತ್ತಿನಲ್ಲಿರುವ ಎಲ್ಲ ಜೀವಿಗಳ ಪಾಪಗಳನ್ನು ಕದಿಯುವುದರಲ್ಲಿ ನಿಸ್ಸೀಮ. ಅವನ ಕಳ್ಳತನದಿಂದ ಯಾವ ಬದುಕಿಗೆ ಹೆಚ್ಚು ಅರ್ಥ ಬರುತ್ತೋ ಅಂಥ ವಾಸುದೇವನ ಅನೇಕ ಜನ್ಮಾರ್ಜಿತ ಪಾಪ ಸಂಚಯಂ, ಅದನ್ನು ನಾಶ ಮಾಡುವ ಶಕ್ತಿಯಾಗಿ ಭಗವಂತ ಇದ್ದಾನೆ ಎನ್ನುವ ಮಾತನ್ನು ನಾವು ನಿನ್ನೆ ನೋಡಿದ್ವಿ. ಸಂಸ್ಮರಣಾದೇವ ಯಸ್ಯ ಸಂಸ್ಮರಣಾದೇವ ವಾಸುದೇವಶ್ಚ ಚಕ್ರಿಣ ಕೋಟಿ ಜನ್ಮಾರ್ಜಿತಂ ಪಾಪಂ ತತ್ಕೃಣಾದೇವ ನಶ್ಯತಿ. ಏನೋ ತಪ್ಪಾಗಿದೆ, ತತ್ಕ್ಷಣಾತಾಗಬೇಕದು. ತತ್ಕ್ಷಣಾದೇವ ನಶ್ಯತಿ. ಯಾರ ಸಂಸ್ಮರಣೆಯಿಂದ, ಯಾರ ಸರಿಯಾದ ನೆನಪು, ಬರೀ ಸ್ಮರಣೆಯಲ್ಲ ಸಂಸ್ಮರಣೆ. ಸಂ ಅನ್ನೋದು ನಿರಂತರ, ಚೆನ್ನಾಗಿ, ಅರ್ಥಪೂರ್ಣವಾಗಿ, ಶಾಸ್ತ್ರಕ್ಕೆ ಅನುಗುಣವಾಗಿ. ವಾಸುದೇವಸ್ಯ ಚಕ್ರಿಣಃ, ಚಕ್ರೀ, ಚಕ್ರೀ ಅಂತಂದರೆ ಚಕ್ರವನ್ನು ಹಿಡಿದವನು ಅಂತ ಅರ್ಥ. ಚಕ್ರವನ್ನು ಹಿಡಿದು ಜಗತ್ತಿನ ರಕ್ಷಣೆಗಾಗಿ ಸದಾ ಸಿದ್ಧನಾಗಿರುವ ಭಗವಂತ ವಾಸುದೇವಸ್ಯ ವಸುದೇವ ಸುತನಾಗಿ ಕಾಣಿಸಿದವ ಅಂತ ಒಂದರ್ಥ. ಇನ್ನೊಂದು ವಾಸುದೇವ ಅಂದರೆ, ವಸುದೇವ ಅಂದರೆ ಮನಸ್ಸು, ಶುದ್ಧವಾದ ಮನಸ್ಸಿಗೆ ವಸುದೇವ ಅಂತ ಕರೀತಾರೆ. ಅಲ್ಲಿ ಹುಟ್ಟುವವನು, ಅಲ್ಲಿ ಕಾಣಿಸಿಕೊಳ್ಳುವವನು, ಅಲ್ಲಿ ಪ್ರಕಟಗೊಳ್ಳುವವನು ವಾಸುದೇವ. ಅಂದರೆ ಒಳಗಿನಿಂದ ಚಿಂತಿಸಬೇಕು, ಹೊರಗಿನಿಂದ ಬರೀ ಪ್ರತೀಕ ನೋಡಿದರೆ ಸಾಕಾಗುವುದಿಲ್ಲ. ಅದಕ್ಕೆ ಸಂಸ್ಮರಣಾದೇವ ವಾಸುದೇವಸ್ಯ ಹೃದಯವಾಗಿ ಭಗವಂತ ನೆಲೆಸಿದ್ದಾನೆ ಅಂತಾದರೆ ಅದು ಸಂಸ್ಮರಣೆ. ಚಕ್ರಿಣಃ ವಾಸುದೇವಸ್ಯ, ಚಕ್ರ ಹಿಡಿದಿರುವ ವಾಸುದೇವ ರೂಪಿಯ ಸಂಸ್ಮರಣಾ ದೇವ ಕೋಟಿ ಜನ್ಮಾರ್ಜಿತಂ ಪಾಪಂ. ಕೋಟಿ ಜನ್ಮಾರ್ಜಿತಂ, ಕೋಟಿ ಅಂತ ಅನ್ನೋದು ಒಂದು ಲೆಕ್ಕಕ್ಕೋಸ್ಕರ ಅಷ್ಟೇ. ಅನಂತ ಸಂಖ್ಯೆಯ ಜನ್ಮಾರ್ಜಿತಂ, ಅನಂತ ಬಾರಿ ಹುಟ್ಟು ಬರುವಾಗ ಸಂಪಾದಿಸಿದ, ಯಾಕಂದರೆ ಅಷ್ಟು ಸರ್ತಿ ಹುಟ್ಟುವುದು ಅಂದರೆ ಅಷ್ಟು ಪಾಪಗಳನ್ನು ಕಟ್ಟಿಕೊಳ್ಳುವುದು ಅಂತ ಅರ್ಥ, ಅದು ಮುಗಿಯುವುದು ಅಂತಲೇ ಇಲ್ಲ. ಆದ್ರಿಂದಾಗಿ ಅಂಥ ನೂರಾರು ಜನ್ಮಗಳಿಗೆ ಆಗುವಷ್ಟು ಪುಣ್ಯದ ಭಾಗವನ್ನು ಅದನ್ನು ಸುಲಭದಲ್ಲಿ ತತ್ಕ್ಷಣಾದೇವ ಆ ಸ್ಮರಣೆ ಅನ್ನೋದು ನಾಶ ಮಾಡುತ್ತೆ ಅನ್ನೋದನ್ನು ಯಸ್ಯ ಯಾರ ಸಂಸ್ಮರಣಾದೇವ ಸರಿಯಾದ ನೆನಪಿನಿಂದ ವಾಸುದೇವಸ್ಯ, ಯಾರ ನೆನಪು? ವಸುದೇವನ ಮಗನಾದ ಶ್ರೀಕೃಷ್ಣನ ಅಥವಾ ಮೂಲ ರೂಪದಲ್ಲಿ ವಾಸುದೇವ ಸಂಕರ್ಷಣ ಪ್ರದ್ಯುಮ್ನ ಅನಿರುದ್ಧ ನಾರಾಯಣ ಅಂತ ಹೇಳುವಲ್ಲಿ ಬರುವ ವಾಸುದೇವ ಅಂತಂದರೆ ಶಂಖಚಕ್ರ ಗದಾದಿಗಳನ್ನು ಹಿಡಿದುಕೊಂಡಿರುವ ವಾಸುದೇವನ, ಅವನು ಚಕ್ರವನ್ನು ಹಿಡಿದಿದ್ದಾನೆ. ಕೋಟಿ ಜನ್ಮಾರ್ಜಿತಂ ಪಾಪಂ, ಕೋಟಿ ಲೆಕ್ಕ ಇಲ್ಲದಷ್ಟು ಸಂಖ್ಯೆಯ ಜನ್ಮಗಳಲ್ಲಿ ಹುಟ್ಟಿ ಬಂದ ನಾವೆಲ್ಲರೂ ಕೂಡ ಒಂದಲ್ಲ ಒಂದು ತಪ್ಪು ಕೆಲಸಗಳನ್ನು ಮಾಡಿ ಓಡಾಡ್ತಾನೆ ಇರ್ತೇವೆ. ಆ ಪಾಪಗಳನ್ನೆಲ್ಲ ವಾಸುದೇವನ ನಾಮಸ್ಮರಣೆ ತತ್ಕ್ಷಣಾದೇವ ಕೋಟೀನಾಂ ನಶ್ಯತಿ ಅಂದರೆ ಅದು ಕಾಣಿಸದೆ ಹೋಗುತ್ತೆ, ಮತ್ತೆ ಯಾವತ್ತೂ ಮಧ್ಯದಲ್ಲಿ ತಲೆ ಎತ್ತುವುದಿಲ್ಲ ಅಂತ ಮುಖ್ಯ ತಾತ್ಪರ್ಯ. ತತ್ಕ್ಷಣಾದೇವ ನಶ್ಯತಿ. ಪಾಪಗಳ ಕಳೆಯುವಿಕೆ ಅನ್ನೋದು ಸುಲಭದ ಮಾತಲ್ಲ. ಅದನ್ನು ನಾವು ಈ ಲೋಕದ ವ್ಯವಸ್ಥೆಯ ಹಾಗೆ ಕಸವನ್ನು ತೆಗೆದು ಹಾಕುವ ಹಾಗೆ ಅಥವಾ ಗುಡಿಸಿ ಕೋಣೆಯನ್ನು ನೀರು ಹಾಕಿ ತೊಳೆಯುವ ಹಾಗೆ ತೋರಿಸ್ಲಿಕ್ಕೆ ಬರಲ್ಲ, ಅದನ್ನು ಹೇಳಲಿಕ್ಕೂ ಬರಲ್ಲ. ಒಂದೇ ಒಂದು ನಶ್ಯತಿ ಅನ್ನೋದು ಹೇಗೆ ಗೊತ್ತಾಗುತ್ತೆ? ಎಷ್ಟುಂಟು ಅಂತ ಗೊತ್ತಾಗಲ್ಲ, ನಾಶ ಆಯ್ತಾ ಇಲ್ವಾ ಅಂತ ಮಾತ್ರ ತಿಳ್ಕೊಳ್ಬಹುದು. ನಾವು ಒಳ್ಳೆ ಕೆಲಸ ಮಾಡ್ತಾ ಇದ್ದೀವಿ ಅಂದರೆ ಅದರಲ್ಲಿ ನಮಗೆ ಇಂಟ್ರೆಸ್ಟ್ ಇನ್ನೂ ಹೆಚ್ಚು ಹೆಚ್ಚು ಆಗ್ತಾ ಹೋಗ್ತಾ ಇದೆ ಅಂದರೆ ನಮ್ಮಲ್ಲಿರುವ ಪಾಪ ನಾಶವಾಗಿದೆ ಅಂತ ಅರ್ಥ. ಪಾಪ ಇಲ್ಲ ಅಂತ ಅರ್ಥ ಅಲ್ಲ, ಹೆಚ್ಚು ಕಮ್ಮಿ ನಾಶ ಆಗಿದೆ, ಸರಿಯಾದ ದಾರಿಯಲ್ಲಿ ಕ್ರಮಿಸಲಿಕ್ಕೆ ಮನಸ್ಸು ಸಿದ್ಧವಾಗಿದೆ ಅಂತ ಅರ್ಥ. ಒಂದು ವೇಳೆ ಅಂಥದ್ದನ್ನು ಮಾಡ್ಲಿಕ್ಕೆ ಹೊರಟಾಗ್ಲೆಲ್ಲ ಔದಾಸೀನ್ಯ ಬರೋದು, ಬೇಡ ಅಂತ ಅನ್ಸೋದು, ಅದರ ಬಗ್ಗೆ ಹೆಸಿಟೇಷನ್ ಬರೋದು, ವಿರುದ್ಧವಾಗಿ ನಿಲ್ಲಬೇಕು ಅನಿಸೋದು, ಒಳ್ಳೆ ಯಾರಾದರೂ ಪಾರಾಯಣವೋ ಪಾಠವೋ ಧ್ಯಾನವೋ ಅಥವಾ ಒಬ್ಬರಿಗೆ ಸಹಾಯವೋ ಅಥವಾ ಏನೋ ಒಂದು ಅವ್ರಿಗೆ ತಿಳಿದ ಮಟ್ಟಿಗೆ ಅಂಥ ಒಳ್ಳೆಯ ಕೆಲಸ ಮಾಡಬೇಕು ಅಂತ ಅವರು ಹೊರಟಿರ್ತಾರೆ. ನಮ್ಗೆ ಸಹಕಾರ ಕೊಡ್ಲಿಕ್ಕಾಗೋದಿಲ್ಲ, ಹೋಗಲಿ, ಅವ್ರು ಮಾಡೋದನ್ನು ತಡಿಲಿಕ್ಕೆ ಪ್ರಯತ್ನ ಮಾಡ್ತೇವೆ ಹೊರತು ಅದನ್ನು ಸಹಿಸ್ಕೊಳ್ಳಿಕ್ಕೆ ನಮ್ಮ ಹತ್ರ ಶಕ್ತಿ ಇಲ್ಲ ಅಂತ ನಮ್ಗೆ ಅನ್ಸಿದ್ರೆ ಅದು ಆ ಹೊತ್ತಿಗೆ ಈ ಭಾವನೆ ಎಲ್ಲ ಬರಲ್ಲ, ಯಾಕಂದ್ರೆ ಅದೇ ಸರಿ ಅಂತ ತಲೆಯಲ್ಲಿರುತ್ತೆ. ಸ್ವಲ್ಪ ಹೊತ್ತಾದ್ಮೇಲೆ ನಮ್ಗೆ ಇದ್ರ ಎಚ್ಚರ ಆಗತ್ತೆ, ನಾವು ಮಾಡಬಾರ್ದಿತ್ತು ಅಂತ. ಆ ಹೊತ್ತಿಗೆ ಅಂತ ಒಳ್ಳೆ ಕೆಲಸಕ್ಕೆ ನಮ್ಮಿಂದಲೇ ತಡೆ ಬರ್ತಾ ಇದೆ ಅಂದ್ರೆ ನಮ್ಮಲ್ಲಿ ಪಾಪದ ಸಂಚಯ ಇದೆ. ಅದು ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಬಿಡಲ್ಲ, ಒಳ್ಳೆಯ ದಾರಿಯಲ್ಲಿ ನಡಿಲಿಕ್ಕೆ ಬಿಡಲ್ಲ, ನಿರಂತರ ಆಟ ಆಡಿಸುತ್ತೆ, ಹಿಂಸೆ ಮಾಡುತ್ತೆ, ತೊಂದರೆ ಕೊಡುತ್ತೆ ಅನ್ನೋದು ನಮಗೆ ಸೈನ್. ಪಾಪ ಅನ್ನೋದು ಹೊರಗಿನ ಹಾಗೆ ಕ್ಲೀನ್ ಮಾಡಿ ಭಸ್ಮ ನಿಸ್ಸಾರ ಇತ್ತು ಅಂತ ಅರ್ಧ ಕೆಜಿ ಭಸ್ಮ ತೆಗೆದು ಪಾಪದ್ದು ತೋರಿಸ್ತೇನೆ ಅಂತ ಹೇಳಲಿಕ್ಕೆ ಬರಲ್ಲ. ನಾವು ಸುಮ್ಮನೆ ಜಪದಲ್ಲಿ ಎಲ್ಲೋ ಒಮ್ಮೆ ಹೇಳುವುದುಂಟು ಭಸ್ಮ ನಿಸ್ಸಾರಯತು ಅಂತ, ಆದರೆ ಅದು ಸುಮ್ಮನೆ ಶಬ್ದ ಅಷ್ಟೇ. ಹೊರಗಿನಿಂದ ನಮಗೆ ಗುರುತಿಸಿ ಹೇಳಲಿಕ್ಕಾಗುವಂಥದ್ದಲ್ಲ. ಪಾಪ ಕಮ್ಮಿ ಆಗಿದೆ, ನೀನು ಮೋಕ್ಷಕ್ಕೆ ಹೋಗ್ಲಿಕ್ಕೆ ಬೇಕಾದ ಸಿದ್ಧತೆ ನಿನಗಾಯಿತು ಅನ್ನೋದನ್ನು ತಿಳಿಸ್ಲಿಕ್ಕೆ ಬರಲ್ಲ. ಆದ್ರಿಂದ ಅಂತಹ ಒಂದು ತಿಳುವಳಿಕೆಯ ಮಹತ್ವ ವಾಸುದೇವನ ನಾಮಸ್ಮರಣೆಯಿಂದ ನಮಗುಂಟಾಗುತ್ತೆ. ನೂರಾರು ಕೋಟಿ ಜನ್ಮಗಳಲ್ಲಿ ಉಂಟಾದ ದುಷ್ಟ ಆಲೋಚನೆಗಳಿಂದ ಕಟ್ಟಿಕೊಂಡ ಪಾಪಗಳನ್ನ ನಮ್ಮ ಮೇಲೆ ಕೆಟ್ಟ ಪರಿಣಾಮ ಬೀರುವ ಮುನ್ನವೇ ಅದು ನಶಿಸುವಂತೆ ಮಾಡುತ್ತೆ. ಆದ್ರಿಂದಾಗಿ ವಾಸುದೇವನ ನಾಮ ಅತ್ಯಂತ ಅಪರೂಪದ್ದು, ವಿಶಿಷ್ಟವಾದದ್ದು, ಪಾಪಗಳನ್ನು ಕಳೆಯುವುದರಲ್ಲಿ ನಿಸ್ಸೀಮವಾದದ್ದು ಅನ್ನೋದನ್ನ ನಿರೂಪಣೆ ಮಾಡಿದ್ರು.